Hello friends, welcome to Global Online Kannada. Friends, ನಾವು ಈ ಒಂದು ವಿಡಿಯೋದಲ್ಲಿ kset 2025ಗಾಗಿ paper 1 teaching and research ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಡಿಸ್ಕಷನನ್ನು ನಡೆಸಿದ್ದೀವಿ. ಸೊ ಇವಾಗಲೇ ನಾವು ಟೀಚಿಂಗ್ ಆಪ್ಟಿಟ್ಯೂಡನ್ನು ಆರಂಭ ಮಾಡಿದ್ದೀವಿ. ಸೊ ಇವಾಗಲೇ ಟೀಚಿಂಗ್ ಆಪ್ಟಿಟ್ಯೂಡ್ ಮೇಲೆ ನಾವು 4 ಲೆಕ್ಚರ್ಸ್ಗಳನ್ನು ಕಂಪ್ಲೀಟ್ ಕೂಡ ಮಾಡಿದ್ದೀವಿ. ಸೊ ಈ ಒಂದು ಲೆಕ್ಚರ್ನಲ್ಲಿ ನಾವು ಈ ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ evaluation, meaning and types, so ಮೌಲ್ಯಮಾಪನ ಅಂದರೆ ಏನು, ಮೌಲ್ಯಮಾಪನದ ಉದ್ದೇಶಗಳು ಮತ್ತು ಮೌಲ್ಯಮಾಪನದ ವಿಧಗಳು, ಇವುಗಳ ಕುರಿತು ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ಸೊ ಇನ್ನೇನು 2025ನಲ್ಲಿ ಮತ್ತೆ KAದವರಿಂದ notification ಆಗೇ ಆಗುತ್ತೆ. ಸೊ ಮತ್ತೆ ಯಾರೆಲ್ಲ 2024ನಲ್ಲಿ ಕ್ಲಿಯರ್ ಮಾಡಿಲ್ಲ ಅವರು ಈ 2025ನಲ್ಲಿ KSETಗೆ ಅಪ್ಲೈ ಮಾಡ್ಬೋದು. ಸೊ ಅದೇ ರೀತಿ kset 2025ಗಾಗಿ ಪೇಪರ್ 1 ಪ್ರಿಪ್ರೇಷನ್ಗಾಗಿ ನಾವಿಲ್ಲಿ teaching and research aptitude paper 1 ಪ್ರಿಪ್ರೇಷನ್ಗಾಗಿ global online Kannada ವತಿಯಿಂದ ನಾವು ಕಂಪ್ಲೀಟ್ ಕೋರ್ಸನ್ನು ಲಾಂಚ್ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಪೇಪರ್ 1ಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಕಂಪ್ಲೀಟ್ ಸಿಲೆಬಸ್ ಮೇಲೆ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ನಾವು ನಿಮಗೆ ಕಂಪ್ಲೀಟ್ ಸಿಲೆಬಸ್ ಬಗ್ಗೆ ನೋಟ್ಸನ್ನು ಕೂಡ ಕೊಡ್ತಾ ಇದ್ದೀವಿ. ಮತ್ತು ಕಂಪ್ಲೀಟ್ ಸಿಲೆಬಸ್ ಇನ್ಕ್ಲೂಡ್ ಆಗಿರುವಂತೆ 5000 ಪ್ಲಸ್ MCQ ಸೆಟ್ಟನ್ನು ಕೂಡ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆಗಿದ್ದೇ ಆದಲ್ಲಿ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ತಯಾರಿ ಇಲ್ಲಿ ನಿಮಗೆ ಸಾಧ್ಯ ಆಗ್ತಾ ಇದೆ. ಸೊ ಇದರಿಂದ ನೀವು KSETನಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪೇಪರ್ 1ನಲ್ಲಿ ಗಳಿಸೇ ಗಳಿಸ್ತೀರ. ಸೊ ಹಾಗಾಗಿ ಈ ಒಂದು ಕೋರ್ಸ್ನ ಫೀಸ್ ಬಂದುಬಿಟ್ಟು 3000 ರುಪೀಸ್ ಇರುತ್ತೆ. ಬಟ್ ಇವಾಗ ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ 2100ನಲ್ಲಿ ನಾವು ನಿಮಗೆ ಈ ಒಂದು ಕೋರ್ಸನ್ನು ಕೊಡ್ತಾ ಇದ್ದೀವಿ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಇಂಟ್ರೆಸ್ಟೆಡ್ ಇದ್ದೀರಾ, ಇಲ್ಲಿ ಕೆಳಗೆ ಕೊಟ್ಟ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಅಥವಾ ನೇರವಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ನೀವು kset paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಸೊ ಈ ಒಂದು ಕಂಟೆಂಟ್ನಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ನಂತರ ಇದೇ ಆ್ಯಪ್ನಿಂದ ನೀವು ಇಲ್ಲಿ ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಪೇಪರ್ 2ಗಾಗಿ ನಾವು ನಿಮಗೆ notes ಮತ್ತು MCQ ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ. ಸೊ ಇದಕ್ಕೂ ಕೂಡ ನೀವು ಇಲ್ಲಿ ತುಂಬ ಕಡಿಮೆ ಬೆಲೆಯಲ್ಲಿ ಒಂದು ಕೋರ್ಸನ್ನು ಜಾಯಿನ್ ಆಗ್ಬೋದು. ಸೊ ಮತ್ತು ಜಾಯಿನ್ ಆಗಲಿ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಸೊ ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಾವು Meaning of evaluation ಮತ್ತು objectives and types of evaluation ಅನ್ನು ಡಿಸ್ಕಷನ್ ಮಾಡೋಣ. So let us move to the discussion. So ಮೊದಲಿಗೆ ಬಂದ್ಬಿಟ್ಟು ಮೀನಿಂಗ್ ಆಫ್ ಇವ್ಯಾಲ್ಯೂಯೇಷನ್ ಅಂದರೆ ಮೌಲ್ಯಮಾಪನದ ಅರ್ಥ. ಸೊ ನಮಗೆಲ್ಲ ಗೊತ್ತಿರುವ ಹಾಗೆ, so in this teaching and learning process evaluation also plays very important role. So ಈ ಒಂದು ಬೋಧನೆ ಪರಿಣಾಮಕಾರಿತ್ವದ ಬಗ್ಗೆ ನಾವು ಅಳತೆ ಮಾಡಬೇಕಂತಂದ್ರೆ ಈ ಇವ್ಯಾಲ್ಯೂಯೇಷನ್ ಪ್ರೊಸೆಸ್, ಮೌಲ್ಯಮಾಪನ ಕಾರ್ಯ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. So then what is evaluation? ಹಾಗಾದರೆ ಮೌಲ್ಯಮಾಪನ ಅಂದರೆ ಏನು? So Norman G and Robert Lynn ಅವರ ಪ್ರಕಾರ evaluation, it is a systematic process of collecting, analyzing and interpreting information to determine the extent to which pupils are achievements instructional objectives. So before starting the course, before starting the teaching process, there will be some objectives set by the every teacher, and these objectives, whether are reached or no by the students, we are going to know it by the process of evaluation. So ಯಾವಾಗಲೂ ಕೂಡ ಈ ಒಂದು ಬೋಧನಾ ಮತ್ತು ಕಲಿಕಾ ಕಾರ್ಯ ಆರಂಭವಾಗುವುದಕ್ಕಿಂತ ಮೊದಲು ಶಿಕ್ಷಕರು ಕೆಲವು ಉದ್ದೇಶಗಳನ್ನು ಹೊಂದಿರ್ತಾರೆ. ಸೊ ಈ ಉದ್ದೇಶಗಳು ಕೊನೆಗೆ ಈಡೇರಿದಾವೆ ಅಥವಾ ಇಲ್ಲವೇ ಎಂಬುದನ್ನು ನಾವೇನು ಮಾಡ್ತಾ ಇದ್ದೀವಿ, ಈ ಮೌಲ್ಯಮಾಪನದ ಮೂಲಕ ಲೆಕ್ಕ ಮಾಡ್ತಾ ಇದ್ದೀವಿ. So evaluation, it is a systematic process. ಈ ಒಂದು ಮೌಲ್ಯಮಾಪನ ಕಾರ್ಯ ಏನಿದೆ, ಇದೊಂದು ಸಿಸ್ಟಮ್ಯಾಟಿಕ್ ಪ್ರೋಸೆಸ್ ಆಗಿದೆ. So it is collecting, analysing and interpreting information. So ಇಲ್ಲಿ ಮಾಹಿತಿಯನ್ನ ನಾವೇನು ಮಾಡ್ತಾ ಇದ್ದೀವಿ, ಕಲೆಕ್ಷನ್ ಮಾಡ್ತಾ ಇದ್ದೀವಿ, ಅನಲೈಸ್ ಮಾಡ್ತಾ ಇದ್ದೀವಿ ಮತ್ತು ಆರ್ಗನೈಸ್ ಕೂಡ ಮಾಡ್ತಾ ಇದ್ದೀವಿ. ಇದ್ರ ಮೇಲೆ ರಿಸಲ್ಟನ್ನು ಕೂಡ ನಾವು ಇಂಟರ್ಪ್ರೇಟ್ ಮಾಡ್ತಾ ಇದ್ದೀವಿ. ಇವಾಗಲೇ ಯಾವ ವಿಷಯವನ್ನು ಕಲಿಸಿದ್ದೀವಿ, ಸೊ ಆ ವಿಷಯವನ್ನು ಕುರಿತು ನಾವು ಇಲ್ಲಿ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದೀವಿ. ಇವಾಗ ಉದಾಹರಣೆಗೆ ವಿದ್ಯಾರ್ಥಿಗಳಿಗೆ ನಾವು ಯಾವುದೇ ಒಂದು ವಿಷಯವನ್ನು ಕುರಿತು ಪಾಠ ಮಾಡಿದ್ದೀವಿ, ಅದರ ಬಗ್ಗೆ ವಿದ್ಯಾರ್ಥಿಗಳು ಎಷ್ಟು ಅರ್ಥ ಮಾಡಿಕೊಂಡಿದ್ದಾರೆ, ಅವ್ರಿಗೆ ಎಷ್ಟು ತಿಳಿದಿದೆ ಎಂಬುದನ್ನು ನಾವು ಇಲ್ಲಿ ಡೇಟಾ ಕಲೆಕ್ಷನ್ ಮಾಡ್ತಾ ಇದ್ದೀವಿ. ನಂತರ ಅವರ ಆ ಒಂದು ಮಾಹಿತಿಯನ್ನು ನಾವಿಲ್ಲಿ ಅನಲೈಸ್ ಮಾಡ್ತಾ ಇದ್ದೀವಿ. ನಂತರ ಇಂಟರ್ಪ್ರೇಟ್, ವಿದ್ಯಾರ್ಥಿಗಳಿಗೆ ಎಷ್ಟು ಅರ್ಥ ಆಗಿದೆ ಎಷ್ಟಿಲ್ಲ ಎಂಬುದರ ಮೇಲೆ ರಿಸಲ್ಟನ್ನು ಇಂಟರ್ಪ್ರೇಟ್ ಮಾಡ್ತಾ ಇದ್ದೀವಿ. ಸೊ ಇದನ್ನೆಲ್ಲ ಯಾವುದಕ್ಕೆ ಮಾಡ್ತಾ ಇದ್ದೀವಿ ನಾವು ಅಂತಂದರೆ, to determine the extent to which pupils are achieved instructional objective. So ವಿದ್ಯಾರ್ಥಿಗಳು ತಮಗೆ ಮೊದಲು ನೀಡಿರುವ ಈ ಉದ್ದೇಶಗಳಲ್ಲಿ ಎಷ್ಟು ಉದ್ದೇಶಗಳು ಈಡೇರಿವೆ ಎಂಬುದನ್ನು ನಾವು ತಿಳಿದುಕೊಳ್ಳಲು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಾವು ಮೌಲ್ಯಮಾಪನ ಕಾರ್ಯ ಅಂತ ಹೇಳ್ತಾ ಇದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು Thorndike and Hagan. The term evaluation is closely related to measurement. So evaluation ಮತ್ತು ಮೆಜರ್ಮೆಂಟ್ ಎರಡು ಒಂದಕ್ಕೊಂದು ಕ್ಲೋಸ್ಲಿ ರಿಲೇಟೆಡ್ ಆಗಿವೆ. It is in some respect inclusive, including informal and intuitive judgment of pupils progress. ಅಂದರೆ ವಿದ್ಯಾರ್ಥಿಗಳ ಒಂದು ಪ್ರಗತಿಯ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ತಾ ಇದ್ದೀವಿ. ಸೊ ಇದಕ್ಕೆ ನಾವೇನಂತೀವಿ? ಮೌಲ್ಯಮಾಪನ ಕಾರ್ಯ. ಸೊ ವಿದ್ಯಾರ್ಥಿ ಎಷ್ಟು ವಿಷಯವನ್ನು ಅರ್ಥ ಮಾಡಿಕೊಂಡಿದ್ದಾರೆ ಎಂಬುದರ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ತಾ ಇದ್ದೀವಿ. Evaluation is describing something in terms of selected attributes and judging the degree of acceptability and suitability of the which has been described. Already ಶಿಕ್ಷಕರು ವಿದ್ಯಾರ್ಥಿಗಳಿಗೆ ವಿಷಯವನ್ನು ತಿಳಿಸಿರ್ತಾರೆ, ಅಂದರೆ ಬೋಧನಾ ಕಾರ್ಯವನ್ನು ಮಾಡಿರ್ತಾರೆ. ಸೊ ಬೋಧನಾ ಕಾರ್ಯದ ನಂತರ ಸೊ ವಿದ್ಯಾರ್ಥಿಗಳಿಗೆ ಎಷ್ಟು ವಿಷಯ ಅರ್ಥ ಆಗಿದೆ, ಎಷ್ಟು ವಿಷಯ ಅರ್ಥ ಆಗಿಲ್ಲ, ಅದು ಓರಲ್ಲಿ ಆಗಿರ್ಬೋದು, ರಿಟರ್ನ್ ಆಗಿರ್ಬೋದು, ಪರೀಕ್ಷೆ ಮಾಡುವುದಕ್ಕೆ ನಾವೇನಂತ ಇದ್ದೀವಿ? ಮೌಲ್ಯಮಾಪನ ಅಂತ ಹೇಳ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು characteristics of evaluation in education. So ಶಿಕ್ಷಣದಲ್ಲಿ ಈ ಒಂದು ಮೌಲ್ಯಮಾಪನದ ಗುಣಲಕ್ಷಣಗಳು ಏನಂತ ನಾವು ನೋಡಿದರೆ, ಸೊ ಇದು ಒಂದು ಕಂಟಿನ್ಯೂಯಸ್ ಪ್ರೋಸೆಸ್ ಆಗಿದೆ. So evaluation, it is a continuous process. ಇದು ನಿರಂತರವಾಗಿ ನಡೀತಾ ಇರುವ ಒಂದು ಪ್ರಕ್ರಿಯೆಯಾಗಿದೆ. Evaluation, it is a continuous process. It leads together with teaching and learning process. So ಇದು ಕೇವಲ ಟೀಚಿಂಗ್, ಈ ಒಂದು ಕಲಿಕಾ ಬೋಧನಾ ಕಾರ್ಯ ಮುಗಿದ ನಂತರ ಆರಂಭವಾಗುವುದಲ್ಲ, ಇದು ನಿರಂತರವಾಗಿ ನಡೀತಾನೆ ಇರ್ತದೆ. So once the teaching process starts, evaluation also starts. So ಇದನ್ನ ನೆನಪಿಡಬೇಕು, ಯಾವಾಗಲೂ ಕೂಡ ಈ ಒಂದು ಬೋಧನಾ ಕಾರ್ಯ ಏನಿದೆ ನಿರಂತರವಾಗಿರ್ತದೆ, ಕಂಟಿನ್ಯೂಸ್ ಆಗಿರ್ತದೆ. ಸೊ ಇಲ್ಲಿ ಒಬ್ರು Live Classes not available ಅಂತ ಹೇಳ್ತಾ ಇದ್ದಾರೆ ಜ್ಯೋತಿ ಅವರು. Yes Jyothi, thank you for joining and also I wish all the best for your preparation. So ನಾವು ಡೈಲಿ ಲೈವ್ ಕ್ಲಾಸಸ್ಸನ್ನು ಯಾವ ರೀತಿ ಮಾಡ್ತಿದ್ದೀವಿ ಅಂತಂತಂದರೆ, Monday every alternative day, weekly 3 live ಕ್ಲಾಸಸ್ಸನ್ನು ಇವಾಗ ನಾವು ಸದ್ಯಕ್ಕೆ ಮಾಡ್ತಾ ಇದ್ದೀವಿ. ನಿಮಗೆ ಲಿಂಕ್ಸನ್ನು ನಾನು ಗ್ರೂಪ್ನಲ್ಲಿ ಕಳಿಸ್ತಾ ಇದ್ದೀನಿ. ಸೊ ಇವಾಗ ನಾನು ಲಿಂಕ್ನ ನಿಮಗೆ ಗ್ರೂಪ್ನಲ್ಲಿ ಕಳಿಸಿದ್ದೆಲ್ಲ. ಸೊ ಇದೇ ರೀತಿ ನಾವು ಯೂಟ್ಯೂಬ್ ಲೈವ್ ಕ್ಲಾಸಸನ್ನು ಮಾಡ್ತಾ ಇದ್ದೀವಿ. ಸೊ ನಿಮ್ಗೆ ಏನೇ ಸಮಸ್ಯೆ ಇದ್ದರೂ ನೀವು ಕಮೆಂಟ್ನಲ್ಲಿ ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ಅದನ್ನು ಕ್ಲಿಯರ್ ಮಾಡಿಕೊಡ್ತಾ ಇದ್ದೀನಿ. So I hope it is clear. Next, so evaluation, it is a continuous process. So ಇದು ಒಂದು ನಿರಂತರವಾಗಿ ನಡೀತಾ ಇರುವ ಒಂದು ಪ್ರಕ್ರಿಯೆಯಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು comprehensive. So evaluation, it is comprehensive as it includes everything can be evaluated. So ಒಂದು ಸಾರಿ ಇಲ್ಲಿ ಬೋಧನಾ ಕಾರ್ಯ ಆರಂಭವಾದ ನಂತರ ಪ್ರತಿಯೊಂದು ವಿಷಯವನ್ನ ವಿದ್ಯಾರ್ಥಿಗಳಿಗೆ ಎಷ್ಟು ವಿಷಯ ಅರ್ಥ ಆಗಿದೆ, ಎಷ್ಟು ವಿಷಯ ಅರ್ಥ ಆಗಿಲ್ಲ, ಸೊ ಆತನ ಸಾಮರ್ಥ್ಯ, ಆತನ ಎಬಿಲಿಟಿ ಎಲ್ಲವನ್ನ ಕೂಡ ನಾವು ಇಲ್ಲಿ ಮೌಲ್ಯಮಾಪನ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಚೈಲ್ಡ್ ಸೆಂಟರ್. ಸೊ ಯಾವಾಗಲೂ ಈ ಒಂದು ಮೌಲ್ಯಮಾಪನ ಏನಾಗಿದೆ, ವಿದ್ಯಾರ್ಥಿ ಕೇಂದ್ರಿತ ಆಗಿರ್ತದೆ. It is child centered. Evaluation, it is child centered process which gives importance to the learning process, not to the teaching process. ಈ ಒಂದು ಮೌಲ್ಯಮಾಪನ ಕಾರ್ಯ ಏನಿದೆ ಇದು ವಿದ್ಯಾರ್ಥಿ ಕೇಂದ್ರಿತ ಆಗಿರ್ತದೆ ಹೊರತು ಶಿಕ್ಷಕ ಕೇಂದ್ರಿತ ಆಗಿರಲ್ಲ. ಅಥವಾ ಇದು ಒಂದು ಟೀಚಿಂಗ್ ಪ್ರೋಸೆಸ್ ಸೆಂಟರ್ಡ್ ಕೂಡ ಆಗಿರಲ್ಲ. ಇದನ್ನು ಕೂಡ ನೆನಪಿರಬೇಕು. ಇಲ್ಲಿ ಪ್ರಶ್ನೆಗಳು ಬರೋ ಚಾನ್ಸಸ್ ಇರ್ತವೆ. ಸೊ ಯಾವಾಗಲೂ ಈ ಟೀಚಿಂಗ್ ಆಪ್ಟಿಟ್ಯೂಡ್ ಹೇಗಿದೆ ಅಂದರೆ ನಿಮಗೆ ಓದಬೇಕಾದ್ರೆ ತುಂಬಾನೇ ಈಸಿ ಅನಿಸುತ್ತೆ. ಇವಾಗ ನಿಮಗೆ ಕೇಳಬೇಕಾದ್ರೂ ಕೂಡ ಫೀಲ್ ಆಗ್ತಾ ಇರುತ್ತೆ, ಇದೇ ತುಂಬ ಈಸಿ ಅನಿಸುತ್ತೆ. ಬಟ್ ಇಲ್ಲಿ ಪ್ರಶ್ನೆಗಳು ಫಾರ್ಮ್ ಆದಾಗ ನಿಮಗೆ ಡಿಫಿಕಲ್ಟ್ ಆಗುತ್ತೆ. ಉದಾಹರಣೆಗೆ evaluation it is a process of continuous process. ಇಲ್ಲಿ ಪ್ರಶ್ನೆ ಕ್ವಶನ್ ಫಾರ್ಮ್ ಆಗ್ಬೋದು, ಚೈಲ್ಡ್ ಸೆಂಟರ್ಡ್ ಅಥವಾ ಟೀಚರ್ ಸೆಂಟರ್ಡ್ ಅಥವಾ ಕಂಟೆಂಟ್ ಸೆಂಟರ್ಡ್, ಇಲ್ಲಿ ನಿಮಗೆ ಕ್ವಶನ್ ಫಾರ್ಮ್ ಆಗ್ಬೋದು. ಸೊ ಈ ರೀತಿಯಾಗಿ. ನೆಕ್ಸ್ಟ್ ಬಂದ್ಬಿಟ್ಟು remedial evaluation comments on the result which helps in remedial work. It is not remedy evaluation is remedial in nature. So ನೀವು ಜಾಯ್ನ್ ಆಗಿದ್ದೀರಲ್ಲ ನಮ್ಮ ಕೋರ್ಸಿಗೆ ಜ್ಯೋತಿ ಅವರು, ನೀವು ಜಾಯ್ನ್ ಆಗಿದ್ರೆ ನಾವು ನಿಮ್ಮನ್ನು kset 2025 ಅಂತ ವಾಟ್ಸಪ್ ಗ್ರೂಪ್ ಇದೆಯಲ್ಲ ಅದರಲ್ಲಿ ಆ್ಯಡ್ ಮಾಡಿರ್ತೀವಿ. ಸೊ ಅದೇ ಗ್ರೂಪ್ನಲ್ಲಿ ನಾವು ನಿಮಗೆ ಲಿಂಕ್ಸನ್ನು ಕಳಿಸ್ಕೊಡ್ತಾ ಇದ್ದೀವಿ. So evaluation comments on the result which helps in remedial work. It is not remedy evaluation in remedial in nature. So ಒಂದ್ಸಾರಿ ಈ ಒಂದು ಇವ್ಯಾಲ್ಯೂಯೇಷನ್ ಆದ ನಂತರ ಸೊ ಮತ್ತೆ ನಾವು ರೆಮಿಡಿಯಲ್ ಆಗಿ ಇವ್ಯಾಲ್ಯೂಯೇಷನ್ ಅನ್ನ ಮಾಡ್ತಾನೆ ಇರ್ತೀವಿ. ಸೊ ಉದಾಹರಣೆಗೆ ಇವಾಗ ವಿದ್ಯಾರ್ಥಿಗಳಿಗೆ ನಾವು ಯಾವುದೇ ಒಂದು ಪಾಠವನ್ನ ಕಲಿಸಿದ್ವಿ, ಅದರ ಮೇಲೆ ಒಂದು ಕ್ಲಾಸ್ ಟೆಸ್ಟ್ ಅನ್ನ ತಗೋತೀವಿ. ಸೊ ಅದರಲ್ಲಿ ವಿದ್ಯಾರ್ಥಿ ಫೇಲ್ ಆದ್ರೆ ಮತ್ತೆ ಟೀಚರ್ ರೀಟೀಚನ್ನ ಮಾಡ್ತೀವಿ, ಮತ್ತೆ ರೀ ಇವ್ಯಾಲ್ಯೂಯೇಷನ್ ಅನ್ನ ಮಾಡ್ತೀವಿ, ಈ ರೀತಿ. ಸೊ ಅದಕ್ಕೆ ನಾವೇನು ಹೇಳ್ತೀವಿ, ಇದು ಓಕೆ ಕ್ಲಿಯರ್ ಆಗಿದೆ ಅಂತ ಭಾವಿಸಿದ್ದೀನಿ ಜ್ಯೋತಿ ಅವರಿಗೆ. ಸೊ ಇದು ಅದಕ್ಕೆ ಹೇಳೋದು evaluation it is a continuous process. ಇದು ಒಂದು ನಿರಂತರವಾಗಿ ನಡೀತಾ ಇರುವ ಒಂದು ಕಾರ್ಯವಾಗಿದೆ. Next cooperative process. So ಇಲ್ಲಿ ಸಹಕಾರ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. Evaluation it is a cooperative process involving students, teachers, parents and also peer group. So ಇಲ್ಲಿ ಇವರೆಲ್ಲರ ನಡುವೆ ಶಿಕ್ಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು, ಪಿಯರ್ ಗ್ರೂಪ್ಸ್ ಆಗಿರ್ಬೋದು, ಎಲ್ಲರ ನಡುವೆನೂ ಕೂಡ ಒಂದು ಸಹಕಾರ ತುಂಬಾನೇ ಅವಶ್ಯಕವಾಗಿರುತ್ತೆ. So teaching methods, effectiveness of teaching methods is evaluation. So ನಾವೇನು ಬೋಧನಾ ಟೀಚಿಂಗ್ ಮೆಥಡ್ಸ್ ಮೇಲೆ ಕಳೆದ ಬಾರಿ ಕ್ಲಾಸನ್ನು ಮಾಡಿದ್ದೀವಿ. ಲಾಸ್ಟ್ ಕ್ಲಾಸ್ನಲ್ಲಿ ನಾವು ಟೀಚಿಂಗ್ ಮೆಥಡ್ಸ್ ಟೀಚರ್ ಸೆಂಟರ್ಡ್ ಆಗಿರ್ಬೋದು, ಸ್ಟೂಡೆಂಟ್ ಸೆಂಟರ್ಡ್ ಆಗಿರ್ಬೋದು, ಕಂಟೆಂಟ್ ಸೆಂಟರ್ಡ್ ಆಗಿರ್ಬೋದು, ಈ ಮೂರು ಟೀಚಿಂಗ್ ಮೆಥಡ್ಸ್ಗಳನ್ನು ಕಳೆದ ತರಗತಿಯಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀವಿ. ಸೊ ಯಾರೆಲ್ಲ ನೋಡಿಲ್ಲ ಅಂತಂದರೆ ಯೂಟ್ಯೂಬ್ನಲ್ಲಿ Global Online Kannada YouTube ಚಾನಲ್ನಲ್ಲಿ ಅವೈಲೇಬಲ್ ಕೂಡ ಇದೆ, ನೀವು ನೋಡ್ಕೊಳ್ಬೋದು. ಸೊ ಈ ಒಂದು ಟೀಚಿಂಗ್ ಮೆಥಡ್ಸ್ ಎಷ್ಟು ಎಫೆಕ್ಟಿವ್ ಆಗಿದೆ ಎಂಬುದನ್ನು ನಾವು ಇಲ್ಲಿ ನೋಡುವುದಕ್ಕೆ ನಾವೇನಂತೀವಿ, ಇವ್ಯಾಲ್ಯೂಯೇಷನ್ ಅಂದರೆ ಮೌಲ್ಯಮಾಪನ. Next common practice. Evaluation it is a common practice among the proper growth of the child mentally and physical. So ಯಾವುದೇ ಒಬ್ಬ ವಿದ್ಯಾರ್ಥಿಯ ಈ ಒಂದು ಮಾನಸಿಕ ಬೆಳವಣಿಗೆ ಆಗಿರ್ಬೋದು ಅಥವಾ ದೈಹಿಕ ಬೆಳವಣಿಗೆ ಆಗಿರ್ಬೋದು, ಎರಡನ್ನೂ ಕೂಡ ಪರೀಕ್ಷೆ ಮಾಡಲು ಈ ಒಂದು ಮೌಲ್ಯಮಾಪನ ಇದು ಸಾಮಾನ್ಯ ಪ್ರಾಕ್ಟೀಸ್ ಆಗಿದೆ. ಸೊ ಎಲ್ಲ ಶಿಕ್ಷಕರು ಕೂಡ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಇದೊಂದು ಕಾಮನ್ ಪ್ರಾಕ್ಟೀಸ್ ಇದೆ. Next multiple aspects. It is concern with the total personality of student. So ಇಲ್ಲಿ ಮೌಲ್ಯಮಾಪನ ಅಂದಾಗ ಕೇವಲ ದೈಹಿಕ ಮೌಲ್ಯಮಾಪನ, ಮಾನಸಿಕ ಮೌಲ್ಯಮಾಪನ, ಬೌದ್ಧಿಕ ಮೌಲ್ಯಮಾಪನ ಅಷ್ಟೇ ಅಲ್ಲ. ಸೊ ಇದು overall development of the student. So ವಿದ್ಯಾರ್ಥಿಯ ಒಂದು ಸಮಗ್ರ ಬೆಳವಣಿಗೆಯನ್ನು ಇದು ಒಳಗೊಂಡಿರ್ತದೆ. ಸೊ ಇಲ್ಲಿ ವಿದ್ಯಾರ್ಥಿಗಳ ಎಲ್ಲ total personality of the student. So ಈ ಒಂದು ಬೋಧನಾ ಮತ್ತು ಕಲಿಕಾ ಕಾರ್ಯದ ಮುಖ್ಯ ಉದ್ದೇಶನೇ ಸೊ ವಿದ್ಯಾರ್ಥಿಗಳಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸೋದು, ವಿದ್ಯಾರ್ಥಿಯ ಒಂದು ಸಮಗ್ರ ಅಭಿವೃದ್ಧಿ ಇದರ ಉದ್ದೇಶ ಆಗಿರುತ್ತೆ. ಸೊ ಅದನ್ನೇ ನಾವು ಇಲ್ಲಿ ಮೌಲ್ಯಮಾಪನ ಮಾಡ್ತಾ ಇದ್ದೀವಿ. So I hope you understood. So ಎಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸಿದ್ದೀನಿ. ಸೊ ಇವು principles of characteristics of evaluation. So next let us move to the principles of evaluation. So ಮೊದಲನೇ ಪ್ರಿನ್ಸಿಪಲ್ ಬಂದ್ಬಿಟ್ಟು ಪ್ರಿನ್ಸಿಪಲ್ ಆಫ್ ಕಂಟಿನ್ಯೂಟಿ. ಮತ್ತೆ same evaluation, it is a continuous process. So ಈ ಒಂದು ಮೌಲ್ಯಮಾಪನ ಕ್ರಿಯೆ ಏನಿದೆ ಇದು ಒಂದು ನಿರಂತರವಾಗಿ ನಡೀತಾ ಇರುವ ಒಂದು ಕಾರ್ಯ ಆಗಿರುತ್ತೆ. So which goes on continuously as long as the student is related to education. So ಇಲ್ಲಿ ಎಲ್ಲಿಯವರೆಗೆ ವಿದ್ಯಾರ್ಥಿ ಮತ್ತು ಶಿಕ್ಷಕರ ನಡುವೆ ಸಂಬಂಧ ಇರ್ತದೆ, ಎಲ್ಲಿಯವರೆಗೆ ಈ ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಸಂಬಂಧ, ಈ ಒಂದು ಶಿಕ್ಷಣದೊಂದಿಗೆ ಸಂಬಂಧವನ್ನು ಹೊಂದಿರ್ತಾರೆ, ಸೊ ಅಲ್ಲಿಯವರೆಗೆ ಈ ಒಂದು ಮೌಲ್ಯಮಾಪನ ಕಾರ್ಯ ನಡೀತಾನೆ ಇರ್ತದೆ. So evaluation, it is an important part of the teaching learning process. So ಈ ಒಂದು ಮೌಲ್ಯಮಾಪನ ಏನಿದೆ ಈ ಬೋಧನಾ ಕಲಿಕಾ ಕಾರ್ಯದ ಒಂದು ಮಹತ್ವದ ಪಾರ್ಟ್ ಆಗಿದೆ. So whatever the learner learn, it should be evaluated daily. So ವಿದ್ಯಾರ್ಥಿಗಳು ಡೈಲಿ ಏನನ್ನ ಕಲಿತಾ ಇದ್ದಾರೆ ಅದನ್ನು ಮೌಲ್ಯಮಾಪನ ಮಾಡುವುದು ತುಂಬಾನೇ ಅವಶ್ಯವಾಗಿರುತ್ತೆ. Only then the learner could have better command on the language. So ದಿನನಿತ್ಯ ಈ ವಿದ್ಯಾರ್ಥಿಗಳನ್ನ ಮೌಲ್ಯಮಾಪನ ಮಾಡ್ತಾ ಹೋದರೆ ಆವಾಗ ಅವರಲ್ಲಿ ಒಂದು ಸಮಗ್ರ ಅಭಿವೃದ್ಧಿಯನ್ನು ನಾವು ಕಾಣ್ತೀವಿ. ಸೊ ಹೀಗಾಗಿ ಘಟಕ ಪರೀಕ್ಷೆ, ಈ class test, unit test, mid term, preparatories, ಈ ರೀತಿ ಹಲವಾರು ಬಾರಿಯ ಪರೀಕ್ಷೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇಂಟರ್ನಲ್ ಮಾರ್ಕ್ಸ್ ಕೂಡ ಇದಕ್ಕಾಗಿಯೇ ಬಂದಿವೆ, ಹೌದಲ್ಲ? ಸೊ ಹೀಗಾಗಿ ಓರಲಿ, ರಿಟರ್ನ್, ಸೊ ಈ ರೀತಿ ನಾವು ವಿದ್ಯಾರ್ಥಿಗಳನ್ನ ಮೇಲಿಂದ ಮೇಲೆ ಮೌಲ್ಯಮಾಪನ ಮಾಡ್ತಾನೆ ಇರ್ತೀವಿ. ಸೊ ಹೀಗಾಗಿ evaluation process it is a continuous, ಇದು ಒಂದು ನಿರಂತರವಾದ ಪ್ರಕ್ರಿಯೆ ಆಗಿದೆ ಅಂತ ನಾವು ಹೇಳ್ತೀವಿ. ಸೊ ಇವಾಗ ನಾವು ಟೀಚಿಂಗ್ ಆಪ್ಟಿಟ್ಯೂಡ್ನ ಆರಂಭ ಮಾಡಿದ್ವಿ. ಇನ್ನು ಈ ಟೀಚಿಂಗ್ ಆಪ್ಟಿಟ್ಯೂಡ್ ಮುಗಿದ ನಂತರ ಮತ್ತೆ ಬೇರೆ ಯೂನಿಟನ್ನು ತೆಗೆದುಕೊಳ್ಳೋಣ. ಸೊ ನೆಕ್ಸ್ಟ್ ನಾನು ಲಾಜಿಕಲ್ ರೀಸನಿಂಗ್ ಯೂನಿಟನ್ನು ತೆಗೆದುಕೊಳ್ಳೋ ಪ್ರಯತ್ನವನ್ನು ಮಾಡ್ತೀನಿ. Next, principle of comprehensiveness. So by comprehensiveness we means to assess all aspects of the learner's personality. It concern with all round development of the child. So comprehensiveness ಅಂದಾಗ ವಿದ್ಯಾರ್ಥಿಯ ಸಮಗ್ರ ಅಭಿವೃದ್ಧಿ ಇದರ ಒಂದು ಮುಖ್ಯ ಉದ್ದೇಶ ಆಗಿರುತ್ತೆ. ಸೊ ಇಲ್ಲಿ ವಿದ್ಯಾರ್ಥಿಯ ಕೇವಲ ಮಾನಸಿಕ ದೈಹಿಕ ಬೆಳವಣಿಗೆಯನ್ನು ನೋಡಲ್ಲ, ನಾವಿಲ್ಲಿ ಕಂಪ್ಲೀಟ್ ಆಗಿ ವಿದ್ಯಾರ್ಥಿಯ ಒಂದು ಸಮಗ್ರ ಅಭಿವೃದ್ಧಿಯನ್ನ ನೋಡ್ತಾ ಇದ್ದೀವಿ. ಸೊ ಇದು ಒಂದು ಕೂಡ ಮುಖ್ಯ ಪಾತ್ರವನ್ನ ವಹಿಸ್ತಾ ಇದೆ. ಸೊ ಹೀಗಾಗಿ principle of continuity, principle of comprehensiveness, so ಈ ಎಲ್ಲ ಪ್ರಿನ್ಸಿಪಲ್ಸನ್ನು ನೀವು ನೆನಪಿಟ್ಕೊಳ್ಬೇಕು. ಅವುಗಳ ಅರ್ಥವನ್ನು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಸಾಕಿಲ್ಲಿ.
So ಅವುಗಳ ಮೇಲೇ ಈ ತುಂಬ ಈಸಿ ಲೆವೆಲಲ್ಲಿ ಪ್ರಶ್ನೆಗಳು ಫಾರ್ಮ್ ಆಗ್ತಾ ಇದ್ದಾವೆ. ಸೊ ಸ್ವಲ್ಪ ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೇಕಷ್ಟೇ. So next one is principle of objectives. So evaluation should be based on the objectives of education. ಏನು ಶಿಕ್ಷಣದ ಉದ್ದೇಶಗಳಿದ್ದಾವೆ, ಆ ಉದ್ದೇಶಗಳನ್ನ ಮೇಲೆ ಈ ಒಂದು ಮೌಲ್ಯಮಾಪನ ಕಾರ್ಯ ಜರುಗ್ತಾ ಇದೆ. So whatever teaching objectives we are having, those objectives we are going to evaluate here. ಈ ಎಲ್ಲ ಶಿಕ್ಷಣದ ಉದ್ದೇಶಗಳು ಸಾಧ್ಯವಾಗಿವೆ ಅಥವಾ ಇಲ್ಲವೇ ಎಂಬುದನ್ನು ನಾವು ಇಲ್ಲಿ ಪರೀಕ್ಷೆ ಮಾಡುವುದಕ್ಕೇ ಮೌಲ್ಯಮಾಪನ ಅಂತ ಹೇಳ್ತಾ ಇದ್ದೀವಿ. So it should be helpful in finding out where there is a need of redesigning and retraining the learners behavior. So ಈ ಮೌಲ್ಯಮಾಪನ ಕಾರ್ಯದಿಂದ ನಮ್ಗೆ ಏನು ಗೊತ್ತಾಗ್ತಾ ಇದೆ? ಸೊ ಯಾವ ವಿಷಯದಲ್ಲಿ ವಿದ್ಯಾರ್ಥಿಗಳು ಹಿಂದಿದ್ದಾರೆ, ಯಾವ ವಿಷಯವನ್ನು ಅವರಿಗೆ ಮರಳಿ ಕಲಿಸಬೇಕು ಎಂಬುದು ನಮಗೆ ಅರ್ಥ ಆಗ್ತದೆ. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡ್ತಾ ಇದ್ವಿ, ಮತ್ತೆ ರೀಟೀಚ್ ಮಾಡ್ತಾ ಇದ್ದೀವಿ, ಮತ್ತೆ ರಿವ್ಯಾಲ್ಯೂಯೇಷನ್ ಕೂಡ ಮಾಡ್ತಾ ಇದ್ದೀವಿ. ಸೊ ಯಾವ ವರ್ತನೆಗಳನ್ನ ವಿದ್ಯಾರ್ಥಿ ಕಲಿತ್ಕೊಂಡಿದ್ದಾನೆ, ಇನ್ನು ಯಾವ ವರ್ತನೆಗಳನ್ನ ವಿದ್ಯಾರ್ಥಿ ಕಲಿತ್ಕೊಳ್ಬೇಕು, ಇವೆಲ್ಲ ನಮಗೆ ಇಲ್ಲಿ ಗೊತ್ತಾಗ್ತಾ ಇದೆ. Next, principle of learning experience. Evaluation is also related to the learning experience of the learner. So ಈ ಒಂದು ಮೌಲ್ಯಮಾಪನದಲ್ಲಿ ಏನು ಮಾಡ್ತಾ ಇದೀವಿ ನಾವು ವಿದ್ಯಾರ್ಥಿಯ ಒಂದು ಅನುಭವವನ್ನ ಪರೀಕ್ಷೆ ಮಾಡ್ತಾ ಇದ್ದೀವಿ. So in this process we don't evaluate only the curricular activities of the learner but also co curricular activities. ಇದನ್ನು ನೆನಪಿನಲ್ಲಿಡಬೇಕು. ಸೊ ಈ ಒಂದು ಮೌಲ್ಯಮಾಪನ ಕಾರ್ಯದಲ್ಲಿ ನಾವು ಕೇವಲ ಶೈಕ್ಷಣಿಕ ಚಟುವಟಿಕೆಗಳ ಬಗ್ಗೆ ಮೌಲ್ಯಮಾಪನ ಮಾಡಲ್ಲ, ಇದ್ರ ಜೊತೆಗೆ ನಾವು ಸಹಪಠ್ಯ ಚಟುವಟಿಕೆಗಳ ಬಗ್ಗೆನೂ ಕೂಡ ನಾವಿಲ್ಲಿ ಮೌಲ್ಯಮಾಪನ ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ವಿದ್ಯಾರ್ಥಿ ಒಂದು ಸಮಗ್ರ ಅಭಿವೃದ್ಧಿ ಮೌಲ್ಯಮಾಪನದ ಮುಖ್ಯ ಉದ್ದೇಶ ಆಗಿರುತ್ತೆ ಅಂತ ನಾವು ಹೇಳ್ತೀವಿ. So both types of activities are helpful in increasing learners experience. So ಈ ಒಂದು ಸಹಪಠ್ಯ ಚಟುವಟಿಕೆಗಳಾಗಿರ್ಬೋದು ಮತ್ತು ಶೈಕ್ಷಣಿಕ ಚಟುವಟಿಕೆಗಳಾಗಿರ್ಬೋದು, ಎರಡೂ ಕೂಡ ಸೊ ವಿದ್ಯಾರ್ಥಿಗಳ ಅನುಭವವನ್ನು ಹೆಚ್ಚಿಸುವುದರಲ್ಲಿ, ಅವರಲ್ಲಿ ಜ್ಞಾನವನ್ನು ಹೆಚ್ಚಿಗೆ ಮಾಡುವಲ್ಲಿ ತುಂಬ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದ್ದಾವೆ. So next one is principle of broadness. Evaluation should be broad enough to cover all the aspects of the life. So ವಿದ್ಯಾರ್ಥಿಗಳ ಒಂದು ಸಮಗ್ರ ಅಭಿವೃದ್ಧಿಗಾಗಿ ಸಾಮಾಜಿಕ, ಬೌದ್ಧಿಕ, ಅವರ ಒಂದು ಫಿಸಿಕಲ್, ಮೆಂಟಲ್, ಸೊ ಎಲ್ಲ ಆಸ್ಪೆಕ್ಟ್ಸ್ಗಳನ್ನು ಈ ಒಂದು ಮೌಲ್ಯಮಾಪನ ಒಳಗೊಂಡಿರಬೇಕಾಗಿರುತ್ತೆ. Next one is principle of child centeredness. So evaluation ಯಾವಾಗಲೂ ಕೂಡ ವಿದ್ಯಾರ್ಥಿ ಕೇಂದ್ರಿತ ಆಗಿರಬೇಕು. So in this teaching and learning process, evaluation it is based on the child centeredness. The behavior of the child is the central point of the assessment. So ಈ ಒಂದು ಮೌಲ್ಯಮಾಪನ ಮುಖ್ಯ ಕೇಂದ್ರ ಬಿಂದು ವಿದ್ಯಾರ್ಥಿಗಳಾಗಿರ್ತಾರೆ. It helps a teacher to know the grasping power of child and usefulness of teaching material. So ಈ ಒಂದು ಮೌಲ್ಯಮಾಪನ ಏನಿದೆ, ಸೊ ವಿದ್ಯಾರ್ಥಿಗಳ ಜ್ಞಾನವನ್ನು ಪರೀಕ್ಷೆ ಮಾಡುವಲ್ಲಿ ನಮಗೆ ಸಹಾಯ ಮಾಡ್ತಾ ಇದೆ.
Next, principle of application. During the teaching and learning process, the child may learn many things, but it may not be useful in his daily life. He can't apply it. Then it is useless to find. It can be known through evaluation. Evaluation judges that student is better to apply his knowledge and understanding in different situations in order to succeed in life. So ಈ ಒಂದು ಪ್ರಿನ್ಸಿಪಲ್ ಆಫ್ ಅಪ್ಲಿಕೇಶನ್ ಅಲ್ಲಿ ಏನ್ ಮಾಡ್ತಾ ಇದೀವಿ? ಸೊ ವಿದ್ಯಾರ್ಥಿ ಕಲಿತಿರುವ ಎಲ್ಲಾ ವಿಷಯಗಳನ್ನ ನಾವಿಲ್ಲಿ ಮೌಲ್ಯಮಾಪನ ಮಾಡ್ತೀವಿ. ಸೊ ವಿದ್ಯಾರ್ಥಿ ಕಲಿತಾ ಇರೋ ಹಲವಾರು ವಿಷಯಗಳು ಅವುಗಳಲ್ಲಿ ಕೆಲವು ವಿಷಯ ಡೈಲಿ ಅವರ ಒಂದು ನಿಜ ಜೀವನದಲ್ಲಿ ಅಪ್ಲೈ ಆಗದೇನೆ ಇರಬಹುದು. ಅಂತಹ ವಿಷಯಗಳನ್ನು ನಾವು ಇವ್ಯಾಲ್ಯೂಯೇಟ್ ಮಾಡ್ದೇನೆ ಇರಬಹುದು. ಸೊ ಹೀಗಾಗಿ ಇವ್ಯಾಲ್ಯೂಯೇಷನ್ ಏನ್ ಮಾಡ್ತಾ ಇದೆ? ಸೊ ಯಾವ ವಿಷಯಗಳನ್ನ ವಿದ್ಯಾರ್ಥಿಗಳಿಗೆ ಹೆಚ್ಚು ಒತ್ತು ಕೊಟ್ಟು ಕಲಿಸಬೇಕು ಎಂಬುದರ ಬಗ್ಗೆ ತಿಳಿಸಲು ನಮಗೆ ಸಹಾಯ ಮಾಡ್ತಾ ಇದೆ. ಯಾವ ವರ್ತನೆಯಲ್ಲಿ ವಿದ್ಯಾರ್ಥಿಯಲ್ಲಿ ಬದಲಾವಣೆಗಳನ್ನು ತರಬೇಕು ಎಂಬುದನ್ನು ಕಲಿಸಲು ನಮಗೆ ಈ ಒಂದು ಮೌಲ್ಯಮಾಪನ ಸಹಾಯ ಮಾಡ್ತಾ ಇದೆ. ನಾವು let us move to the types of evaluation. So ಇಲ್ಲಿ ಇವ್ಯಾಲ್ಯೂಯೇಷನ್ ನಲ್ಲಿ ಹಲವಾರು ಪ್ರಕಾರಗಳಿವೆ. ಸೊ ಇಲ್ಲಿ ಈ ಪ್ರಕಾರಗಳನ್ನ ನಾವು ಇವತ್ತು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಈ ಇವ್ಯಾಲ್ಯೂಯೇಷನ್ ಅಲ್ಲಿ ಹಲವಾರು ಪ್ರಕಾರಗಳು ಅಂತಂದ್ರೆ ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಆಗಿರ್ಬೋದು, ಸಮೇಟಿವ್ ಇವ್ಯಾಲ್ಯೂಯೇಷನ್ ಆಗಿರ್ಬೋದು, ಕ್ರೈಟೇರಿಯನ್ ಬೇಸ್ಡ್ ಇವ್ಯಾಲ್ಯೂಯೇಷನ್ ಆಗಿರ್ಬೋದು, ನಾರ್ಮ್ ರೆಫರೆನ್ಸ್ಡ್ ಇವ್ಯಾಲ್ಯೂಯೇಷನ್ ಆಗಿರ್ಬೋದು. ಸೊ ಹಲವಾರು ಪ್ರಕಾರದ ಇವ್ಯಾಲ್ಯೂಯೇಷನ್ ಪ್ರೋಸೆಸ್ಗಳಿದ್ದಾವೆ. ಸೊ ಈ ಎಲ್ಲ ಇವ್ಯಾಲ್ಯೂಯೇಷನ್ ಪ್ರೋಸೆಸ್ಗಳನ್ನು ನಾವು ಇವತ್ತು ನೋಡೋಣ. ಸೊ ಮೊದಲಿಗೆ ಬಂದ್ಬಿಟ್ಟು placement evaluation. So placement evaluation ಅಂದಾಗ it is design to place the right person in the right place. So ಇಲ್ಲಿ ಯಾವುದೇ ಒಂದು ಕೋರ್ಸ್ ಆರಂಭವಾಗೋದಕ್ಕಿಂತ ಮೊದಲು ಕಂಡಕ್ಟ್ ಮಾಡಲಾಗುವ ಒಂದು ಮೌಲ್ಯಮಾಪನಕ್ಕೆ ನಾವು ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಅಂತ ಹೇಳ್ತಾ ಇದ್ದೀವಿ. ಇದನ್ನು ಯಾಕೆ ಮಾಡ್ತಾ ಇದ್ದೀವಿ? Right person in a right place. So ಉತ್ತಮ ವ್ಯಕ್ತಿಯನ್ನ ಉತ್ತಮವಾದ ಹುದ್ದೆಗೆ ಆಯ್ಕೆ ಮಾಡಲು, ಉತ್ತಮವಾದ ಕೋರ್ಸ್ಗೆ ಆಯ್ಕೆ ಮಾಡಲು ಈ ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಅನ್ನು ನಾವು ಬಳಸ್ತಾ ಇದ್ದೀವಿ ಅಂತ ಹೇಳ್ಬೋದು. So it ensures the entry performance of the pupil ಅಂತಂದ್ರೆ, ಸೊ ವಿದ್ಯಾರ್ಥಿಯಲ್ಲಿ ಇವಾಗ ಆಗಲೇ ಇರುವ ಜ್ಞಾನವನ್ನ ಪರೀಕ್ಷೆ ಮಾಡಲು ನಾವು ಈ ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಅನ್ನ ಬಳಸ್ತೀವಿ. ಸೊ ಈ to understand the entry behaviour of the student, it means that what knowledge the student is already having. So ವಿದ್ಯಾರ್ಥಿಗಳ ಒಂದು ಪೂರ್ವ ಜ್ಞಾನವನ್ನ ಪರೀಕ್ಷೆ ಮಾಡಲು, ಇವಾಗಲೇ ವಿದ್ಯಾರ್ಥಿಗಳ ಹತ್ರ ಎಷ್ಟು ನಾಲೆಜ್ ಇದೆ ಎಂಬುದನ್ನು ನಾವು ಪರೀಕ್ಷೆ ಮಾಡಲು ಈ ಒಂದು ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಅನ್ನ ಯಾವಾಗಲೂ ಬಳಕೆ ಮಾಡ್ತೀವಿ. Then the future success of the instructional process depends on the success of placement evaluation. So ಈ ಒಂದು ಟೀಚಿಂಗ್ ಲರ್ನಿಂಗ್ ಪ್ರಾಸೆಸ್ನಲ್ಲಿ ಮುಂದೆ ಬರುವ ವಿದ್ಯಾರ್ಥಿಯ ಒಂದು ಸಕ್ಸಸ್ ಏನಿರುತ್ತೆ, ವಿದ್ಯಾರ್ಥಿಯ ಒಂದು ಈ ಒಂದು ಇನ್ಸ್ಟ್ರಕ್ಷನಲ್ ಪ್ರಾಸೆಸ್ ಏನಿರುತ್ತೆ, ಸೊ ಯಾವಾಗಲೂ ಕೂಡ ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಈ ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಏನು ಮಾಡ್ತಾ ಇದೆ, ವಿದ್ಯಾರ್ಥಿಯಲ್ಲಿ ಆಲ್ರೆಡಿ ಎಷ್ಟು ಜ್ಞಾನ ಇದೆ, ಆತನ ಪೂರ್ವ ಜ್ಞಾನ ಏನಿದೆ ಅದರ ಬಗ್ಗೆ ನಮಗೆ ತಿಳಿಸ್ಕೊಡ್ತಾ ಇದೆ. ಸೊ ಹೀಗಾಗಿ ವಿದ್ಯಾರ್ಥಿಗಳ ಒಂದು ಎಂಟ್ರಿ ಬಿಹೇವಿಯರನ್ನು ನಾವು ಪರೀಕ್ಷೆ ಮಾಡಲು ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಅನ್ನು ಬಳಕೆ ಮಾಡ್ತೀವಿ.
Next, to determine the level or position of the child in the instructional sequence. So ವಿದ್ಯಾರ್ಥಿಯ ಇವಾಗ ವಿದ್ಯಾರ್ಥಿಯಲ್ಲಿರುವ ಇವಾಗಿನ ಒಂದು ಜ್ಞಾನದ ಮಟ್ಟವನ್ನು ತಿಳಿದುಕೊಳ್ಳಲು ಈ ಒಂದು ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಅನ್ನ ಬಳಸ್ತೀವಿ. This type of evaluation is helpful for admission of pupils into a new course. ಯಾವುದೇ ಒಂದು ಹೊಸ ಒಂದು ಕೋರ್ಸ್ಗೆ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಲು ನಾವು ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ನ ಬಳಕೆ ಮಾಡ್ತೀವಿ. ಉದಾಹರಣೆಗೆ ಈ ಎಂಟ್ರೆನ್ಸ್ ಟೆಸ್ಟ್ ಆಗಿರ್ಬೋದು. ಸೊ ವಿದ್ಯಾರ್ಥಿಗಳಲ್ಲಿ ಎಷ್ಟು ಜ್ಞಾನವಿದೆ ಎಂಬುದನ್ನು ಪರೀಕ್ಷೆ ಮಾಡಲು ನಾವು ಏನು ಮಾಡ್ತೀವಿ, ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಅನ್ನ ಬಳಕೆ ಮಾಡ್ತೀವಿ. ಸೊ ಎಕ್ಸಾಂಪಲ್ಸ್ ಆಗಿರ್ಬೋದು ಇಲ್ಲಿ aptitude test, self reporting inventories, observational techniques, medical entrance exam, engineering or agriculture entrance exam. So ಇವೆಲ್ಲವೂ ಕೂಡ ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ಗೆ ಉದಾಹರಣೆಗಳಾಗಿವೆ. ಸೊ ಈ ರೀತಿಯಾಗಿ ಇವತ್ತಿನ ತರಗತಿಯಲ್ಲಿ ನಾವು ಇವ್ಯಾಲ್ಯೂಯೇಷನ್ ಅಂದರೆ ಏನು, ಇವ್ಯಾಲ್ಯೂಯೇಷನ್ನ ಕ್ಯಾರೆಕ್ಟರಿಸ್ಟಿಕ್ಸ್ ಮತ್ತು ಇವ್ಯಾಲ್ಯೂಯೇಷನ್ನ ಟೈಪ್ಸ್ಗಳ ಬಗ್ಗೆ ಡಿಸ್ಕಷನನ್ನು ಮಾಡಿದ್ದೀವಿ. ಸೊ ನಾವು ಮುಂದಿನ ತರಗತಿಯಲ್ಲಿ ಏನು ಮಾಡೋಣ ಅಂತಂದರೆ ಟೈಪ್ಸ್ ಆಫ್ ಇವ್ಯಾಲ್ಯೂಯೇಷನನ್ನು ಇನ್ ಡಿಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಸೊ ಅಂತಂದರೆ ಈ placement, summative evaluation, norm reference, criterion reference test, so ಎಲ್ಲ ಇವ್ಯಾಲ್ಯೂಯೇಷನ್ಗಳನ್ನು ನಾವು ಮುಂದಿನ ತರಗತಿಯಲ್ಲಿ ಇನ್ ಡಿಟೇಲ್ ಆಗಿ ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ನಮ್ಮ kset 2025 ಅಥವಾ UGC ನೆಟ್ಗಾಗಿ UGC NET 25ಗಾಗಿ teaching and research aptitude paper 1 ಕೋರ್ಸ್ಗೆ ಜಾಯ್ನ್ ಆಗಲು ಬಯಸ್ತಾ ಇದ್ದೀರಾ, ಸೊ ಎಲ್ಲರೂ ಕೂಡ ಈ ಒಂದು ಕೋರ್ಸನ್ನು ಜಾಯ್ನ್ ಆಗ್ಬೋದು. ಇದರಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ಕೊಡ್ತಾ ಇದ್ದೀವಿ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಇದೆ, 5000 plus MCQ PDF ಅನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಈ ಒಂದು ಕೋರ್ಸ್ ಕೇವಲ 2100ನಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ನೀವು ಜಾಯ್ನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ನೀವು kset 2024 kset paper 1 ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ನಂತರ ನೀವು ಆ್ಯಪ್ನಿಂದಾನೇ ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಪೇಪರ್ 2ಗಾಗಿ ನೋಟ್ಸ್ ಮತ್ತು MCQ ಸೆಟ್ಟನ್ನು ತುಂಬ ಕಡಿಮೆ ಬೆಲೆಯಲ್ಲಿ ನೀಡ್ತಾ ಇದ್ದೀವಿ. ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಾವು ಡೈಲಿ ಮಾಡೋ ವೀಡಿಯೋಸ್ಗಳ ಒಂದು ಲೈವ್ ಕ್ಲಾಸ್ಗಳ ಒಂದು ಲಿಂಕ್ಸ್ಗಳಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಇಮಿಡಿಯೇಟ್ ಆಗಿ ಜಾಯ್ನ್ ಆಗಿ. Yes, I wish all the best to all. Thank you. ಅದೇ ರೀತಿ ಒಂದು ಕೋರ್ಸನ್ನು ಜಾಯ್ನ್ ಆಗಲು ನೀವು ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗಿ. Thank you.